ಬ್ರಾಡಿಕಾರ್ಡಿಯಾ. ಯಾವ ಕಾರ್ಡಿಯಾ? ಬ್ರಾಡಿಕಾರ್ಡಿಯಾ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಇಷ್ಟು ನೀವು ರಕ್ತ ಪರಿಚಲನೆ ವ್ಯವಸ್ಥೆ ಬಗ್ಗೆ ಇನ್ಫಾರ್ಮೇಶನ್ಗಳನ್ನು ಕಲೆಕ್ಟ್ ಮಾಡಬೇಕಾಗ್ತದೆ, ಹೌದಾ? ಓಕೆ, ನೋಡಿ, ಇನ್ನೊಮ್ಮೆ ಗ್ಲಾನ್ಸ್ ಮಾಡ್ತಾ ಹೋಗ್ತೇನಂತೆ. ಓಕೆ, ರಕ್ತ ಪರಿಚಲನೆ ವ್ಯವಸ್ಥೆ ಪಿತಾಮಹ ಅಂತ ಯಾರನ್ನು ಕರಿತಾ ಬರ್ತೇವೆ ನಾವು? ವಿಲಿಯಂ ಹಾರ್ವೆ ಅವರನ್ನು ಕರಿತಾ ಬರ್ತೇವೆ. ಓಕೆ, ಹಾಗಾದ್ರೆ ರಕ್ತ ಪರಿಚಲನೆ ವ್ಯವಸ್ಥೆ ಅಂದ್ರೆ ಏನು? ರಕ್ತ ಪರಿಚಲನೆ ವ್ಯವಸ್ಥೆ ಅಂತಂದ್ರೆ ಹೃದಯದಿಂದ ರಕ್ತವು ರಕ್ತನಾಳಗಳ ಮೂಲಕ ದೇಹದ ವಿವಿಧ ಭಾಗಗಳಿಗೆ ಸಾಗಾಣಿಕೆ ಆಗುವುದನ್ನು ನಾವು ಏನಂತ ಹೇಳ್ತಾ ಬರ್ತೇವೆ? ರಕ್ತ ಪರಿಚಲನೆ ಅಂತ ಹೇಳ್ತಾ ಬರ್ತೇವೆ. ಹಾಗಾದ್ರೆ ಹೃದಯದ ಕುರಿತಾದ ಅಧ್ಯಯನವನ್ನು ಏನೆಂದು ಕರೀತಾರೆ? ಕಾರ್ಡಿಯೋಲಾಜಿ. ಯಾವಲಾಜಿ? ಕಾರ್ಡಿಯೋಲಾಜಿ, ಹೌದಾ? ಹೃದಯದ ಕುರಿತಾದ ಅಧ್ಯಯನ ಮಾಡುವ ವ್ಯಕ್ತಿಗೆ ಏನೆಂದು ಕರೀತಾರೆ? ಕಾರ್ಡಿಯೋಲಾಜಿಸ್ಟ್. ಯಾವಲಾಜಿಸ್ಟ್? ಕಾರ್ಡಿಯೋಲಾಜಿಸ್ಟ್. ಓಕೆ, ಹಾಗೆ ತಾನೇ ಜನಿಸಿದ ಮಗುವಿನ ಹೃದಯದ ತೂಕ ಎಷ್ಟು? 20 ಗ್ರಾಮ್, ಹೌದಾ? ಅದೇ ರೀತಿ ವಯಸ್ಕ ಪುರುಷ ವ್ಯಕ್ತಿಯ ಹೃದಯದ ತೂಕ ಅಂತ ನೋಡಿದಾಗ 300 ಗ್ರಾಮ್. ಅದೇ ರೀತಿ ವಯಸ್ಕ ಸ್ತ್ರೀ ವ್ಯಕ್ತಿಯ ಹೃದಯದ ತೂಕ ಅಂತ ನೋಡಿದಾಗ 250 ಗ್ರಾಮ್ ಕಂಡು ಬರ್ತದೆ, ಹೌದಾ? ಅದೇ ರೀತಿ ಇಂಥ ಹೃದಯ ಎಲ್ಲಿದೆ ಅಂತ ನೋಡಿದಾಗ ಎರಡು ಶ್ವಾಸಕೋಶಗಳ ಮಧ್ಯೆ ಸ್ವಲ್ಪ ಎಡಕ್ಕೆ ವಾಲಿದೆ ಅಂತ ಹೇಳ್ತಾ ಬರ್ತೇವೆ, ಹೌದಾ? ಅದೇ ರೀತಿ ಹೃದಯದ ಬಣ್ಣ ಅಂತ ನೋಡಿದಾಗ ಹೃದಯದ ಬಣ್ಣ ಕೆಂಪು ಮಿಶ್ರಿತ ಬಣ್ಣದಲ್ಲಿ ಕಂಡು ಬರ್ತದೆ ಅಥವಾ ರೆಡ್ಡಿಶ್ ಕಲರ್ ಅಂತ ಹೇಳ್ತಾ ಬರ್ತೇವೆ, ಹೌದಾ? ಹೃದಯದ ಆಕಾರ ಅಂತ ನೋಡಿದಾಗ ಶಂಕುವಿನ ಆಕಾರದಲ್ಲಿ ಹೃದಯ ಕಂಡು ಬರ್ತದೆ, ಹೌದಾ? ಹೃದಯ ಇದೆಯಲ್ಲ, ಒಬ್ಬ ವ್ಯಕ್ತಿಯ ಎಡಗೈ ಮುಷ್ಟಿಯಷ್ಟು ಗಾತ್ರ ಕಂಡು ಬರ್ತದೆ, ಹೌದಾ? ಅದೇ ರೀತಿ ಹೃದಯ ಬಡಿತ ಹೆಚ್ಚಾಗುವುದನ್ನು ನಾವೇನಂತ ಹೇಳ್ತಾ ಬರ್ತೇವೆ? ಟ್ಯಾಕಿಕಾರ್ಡಿಯಾ ಅಂತ ಹೇಳ್ತಾ ಬರ್ತೇವೆ, ಹೌದಾ? ಹೃದಯ ಬಡಿತ ಕಡಿಮೆ ಆಗುವುದನ್ನು ನಾವೇನಂತ ಹೇಳ್ತಾ ಬರ್ತೇವೆ? ಬ್ರಾಡಿಕಾರ್ಡಿಯಾ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಇಷ್ಟಾದ್ಮೇಲೆ ನೆಕ್ಸ್ಟ್ ಸ್ಟ್ರಕ್ಚರ್ ಆಫ್ ಹಾರ್ಟ್ ಅಂತ ನೋಡ್ತಾ ಬರೋಣ, ಹೌದಾ? ಹೃದಯದ ರಚನೆ. ಯಾವುದರ ರಚನೆ? ಹೃದಯದ ರಚನೆ. ಡಯಾಗ್ರಾಮ್ ಡ್ರಾ ಮಾಡ್ತೀನಿ ಅಂತ, ನೀವು ಕೂಡ ಮಾಡಿ, ನೀಟಾಗಿ ಡ್ರಾ ಮಾಡ್ತಾ ಹೋಗಿ. ಸೊ ಓಕೆ, ಎಸ್, ಎಲ್ಲರೂ ಪೆನ್ಸಿಲ್ ತಗೊಂಡ್ಬಂದಿರಲ್ಲ? ಓಕೆ, ಡ್ರಾ ಮಾಡ್ತಾ ಬನ್ನಿ. ನೆಕ್ಸ್ಟ್ ಹೆಡಿಂಗ್ ಆಗ್ತಾ ಬನ್ನಿ. ಹೃದಯದ ರಚನೆ. ಯಾವುದರ ರಚನೆ? ಹೃದಯದ ರಚನೆ ಅಂತ ನೋಡ್ತಾ ಬರ್ತೇವೆ, ಹೌದಾ? ಹೃದಯದ ರಚನೆ, ಸ್ಟ್ರಕ್ಚರ್ ಆಫ್ ಹಾರ್ಟ್ ಅಂತ ಹೇಳ್ತಾ ಬರ್ತೇವೆ, ಹೌದಾ? Structure of heart. Okay, yes. ಹಾಗಾದ್ರೆ ಈಗ ನಾನು ಏನು ಮಾಡ್ತೀನಿ ಅಂತ ಹೇಳಿದಾಗ ನೀಟಾಗಿ ಡಯಾಗ್ರಾಮ್ ಡ್ರಾ ಮಾಡ್ತೀನಿ ಅಂತ, ನೀವು ಕೂಡ ಡ್ರಾ ಮಾಡ್ತಾ ಹೋಗಿ. ಸೊ ಓಕೆ, ಎಸ್. ಓಕೆ, ಹೃದಯದ ರಚನೆ, ಸ್ಟ್ರಕ್ಚರ್ ಆಫ್ ಹಾರ್ಟ್ ಅಂತ ನೋಡ್ತಾ ಬರ್ತೇವೆ, ಹೌದಾ? ಹೃದಯದ ರಚನೆ.
Structure of heart.
ಓಕೆ, ಎಲ್ಲರೂ ನೀಟಾಗಿ ಡಯಾಗ್ರಾಮ್ ಡ್ರಾ ಮಾಡ್ತಾ ಹೋಗಿ, ಹೌದಾ? ಎಸ್, ಓಕೆ. ಹೃದಯದ ರಚನೆ ಅಂತ ನೋಡ್ತಾ ಬರ್ತೀವಿ. ಯಾವುದರ ರಚನೆ? ಹೃದಯದ ರಚನೆ. ಸೊ ಓಕೆ, ಎಸ್, ಪಾರ್ಟ್ಸ್ಗಳನ್ನು ಐಡೆಂಟಿಫೈ ಮಾಡ್ತಾ ಹೋಗ್ತೇನಂತ. ಓಕೆ, ಇದು ರೈಟ್ ವೆಂಟ್ರಿಕಲ್ ಅಂತ ಹೇಳ್ತಾ ಬರ್ತೀವಿ. ಯಾವ ವೆಂಟ್ರಿಕಲ್? ರೈಟ್ ವೆಂಟ್ರಿಕಲ್, ಹೌದಾ? ಬಲ ಹೃತ್ಕರ್ಣ. ಯಾವ ಹೃತ್ಕರ್ಣ? ಬಲ ಹೃತ್ಕರ್ಣ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಣ? ಬಲ ಹೃತ್ಕರ್ಣ, ಹೌದಾ? ಬಲ ಹೃತ್ಕರ್ಣ. ಸೊ ಓಕೆ, ನೆಕ್ಸ್ಟ್ ಈ ಸೈಡ್ ಇದೆಯಲ್ಲ, ಈ ಕೋಣೆಗೆ, ಚೇಂಬರ್ಗೆ ಏನಂತ ಹೇಳ್ತಾ ಬರ್ತೀವಿ ಅಂದ್ರೆ ಎಡ ಹೃತ್ಕರ್ಣ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಣ? ಎಡ ಹೃತ್ಕರ್ಣ. ಓಕೆ, ಎಡ ಹೃತ್ಕರ್ಣ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಣ? ಎಡ ಹೃತ್ಕರ್ಣ. ಸೊ ಓಕೆ, ಅದಾದ್ಮೇಲೆ ಇಲ್ಲಿದೆ ನೋಡಿ ಕೆಳಗಡೆ, ಈ ಚೇಂಬರ್ಗೆ ಏನಂತ ಹೇಳ್ತಾ ಬರ್ತೀವಿ ಅಂದ್ರೆ ಬಲ ಹೃತ್ಕರ್ಷಿ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಷಿ? ಬಲ ಹೃತ್ಕರ್ಷಿ. ಸೊ ಓಕೆ, ಬಲ ಹೃತ್ಕರ್ಷಿ, ಹೌದಾ? ಬಲ ಹೃತ್ಕರ್ಷಿ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಷಿ? ಬಲ ಹೃತ್ಕರ್ಷಿ. ಸೊ ಓಕೆ, ಈ ಚೇಂಬರ್ ಇದೆಯಲ್ಲ, ಈ ಕೋಣೆಗೆ ಏನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಎಡ ಹೃತ್ಕರ್ಷಿ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಷಿ? ಎಡ ಹೃತ್ಕರ್ಷಿ, ಹೌದಾ? ಎಡ ಹೃತ್ಕರ್ಷಿ. ಸೊ ಓಕೆ, ಎಡ ಹೃತ್ಕರ್ಷಿ ಅಂತ ಹೇಳ್ತಾ ಬರ್ತೀವಿ. ಯಾವ ಹೃತ್ಕರ್ಷಿ? ಎಡ ಹೃತ್ಕರ್ಷಿ. ಓಕೆ, ಒಂದು ಹೃದಯದಲ್ಲಿ ಎಷ್ಟು ಕೋಣೆಗಳು ಕಂಡು ಬರ್ತವೆ? ನಾಲ್ಕು ಕೋಣೆಗಳು. ಎಷ್ಟು ಚೇಂಬರ್ಸ್ ಕಂಡು ಬರ್ತವೆ ಅಂತ ಹೇಳಿದಾಗ ನಾಲ್ಕು ಚೇಂಬರ್ಸ್ಗಳು ಕಂಡು ಬರ್ತವೆ. ಸೊ ಓಕೆ, ಈ ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕರ್ಷಿಯನ್ನು ಸಪರೇಟ್ ಮಾಡ್ತಕ್ಕಂಥ ಒಂದು ರಚನೆ ಕಂಡು ಬರ್ತದೆ ನೋಡಿ. ಆ ರಚನೆಗೆ ಏನಂತ ಹೇಳ್ತಾ ಬರ್ತದೆ ಅಂತಂದ್ರೆ ಟ್ರೈ ಕ್ಯಾಪ್ಸುಲ್ ವಾಲ್ವಾ ಅಂತ ಕರಿತೀವಿ, ಅಥವಾ ತ್ರಿದಳ ಕವಾಟ. ಯಾವ ಕವಾಟ? ತ್ರಿದಳ ಕವಾಟ ಅಂತ ಹೇಳ್ತಾ ಬರ್ತೀವಿ. ಯಾವ ಕವಾಟ? ತ್ರಿದಳ ಕವಾಟ. ಸೊ ಓಕೆ, ತ್ರಿದಳ ಕವಾಟ. ಓಕೆ, ತ್ರಿದಳ ಕವಾಟ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಅದಾದ್ಮೇಲೆ ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕರ್ಷಿ, ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕರ್ಷಿಯನ್ನು ವಿಭಜಿಸುವ ರಚನೆಗೆ ಏನಂತ ಹೇಳ್ತಾ ಬರ್ತೇವೆ? ದ್ವಿದಳ ಕವಾಟ ಅಂತ ಕರಿತಾ ಬರ್ತೇವೆ, ಅಥವಾ ಬೈ ಕ್ಯಾಪ್ಸುಲ್ ವಾಲ್ವಾ ಅಂತ ಹೇಳ್ತಾ ಬರ್ತೀವಿ. ಯಾವ ಕ್ಯಾಪ್ಸುಲ್ ವಾಲ್ವಾ? ಬೈ ಕ್ಯಾಪ್ಸುಲ್ ವಾಲ್ವಾ, ಹೌದಾ? ದ್ವಿದಳ ಕವಾಟ. ಯಾವ ಕವಾಟ? ದ್ವಿದಳ ಕವಾಟ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಇಲ್ಲೇ ನೋಡಿಲ್ಲ, ಹಾರ್ಟ್ ಮೇಲೆ ಇಲ್ಲೊಂದು ರಚನೆ ಕಾಣ್ತಾ ಇದೆ, ಇಲ್ಲೊಂದು ರಕ್ತನಾಳ ಕಾಣ್ತಾ ಇದೆ. ಈ ರಕ್ತನಾಳಕ್ಕೆ ಏನಂತ ಹೇಳ್ತಾ ಬರ್ತದೆ ಅಂತಂದ್ರೆ ಉಚ್ಚ ಅಭಿಧಮನಿ ಅಂತ ಹೇಳ್ತಾ ಬರ್ತೀವಿ. ಯಾವ ಅಭಿಧಮನಿ? ಉಚ್ಚ ಅಭಿಧಮನಿ, ಹೌದಾ? ಉಚ್ಚ ಅಭಿಧಮನಿ ಅಂತ ಹೇಳ್ತಾ ಬರ್ತೀವಿ. ಸುಪೀರಿಯರ್ ವೇನ್ ಕೇವಾ ಅಂತ ಬರ್ತದೆ. ಯಾವ ಕೇವಾ? ಸುಪೀರಿಯರ್ ವೇನ್ ಕೇವಾ, ಉಚ್ಚ ಅಭಿಧಮನಿ, ಹೌದಾ? ಉಚ್ಚ ಅಭಿಧಮನಿ ಅಂತ ಹೇಳ್ತಾ ಬರ್ತೀವಿ. ಯಾವ ಅಭಿಧಮನಿ? ಉಚ್ಚ ಅಭಿಧಮನಿ. ಸೊ ಓಕೆ, ಉಚ್ಚ ಅಭಿಧಮನಿ. ಇಲ್ಲಿ ಕೆಳಗಡೆ ಒಂದು ರಚನೆ ಕಾಣ್ತಾ ಇದೆ ನೋಡಿ. ಈ ರಚನೆಗೆ ಏನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ನೀಚ ಅಭಿಧಮನಿ. ಯಾವ ಅಭಿಧಮನಿ? ನೀಚ ಅಭಿಧಮನಿ ಅಂತ ಹೇಳ್ತಾ ಬರ್ತೇವೆ, ಹೌದಾ? ನೀಚ ಅಭಿಧಮನಿ, ಹೌದಾ? ನೀಚ ಅಭಿಧಮನಿ, ಹೌದಾ? ಇನ್ಫೆರಿಯರ್ ವೆನ್ ಕೇವಾ. ಯಾವ ಕೇವಾ? ಇನ್ಫೆರಿಯರ್ ವೆನ್ ಕೇವಾ ಅಂತ ಹೇಳ್ತಾ ಬರ್ತೇವೆ. ನೀಚ ಅಭಿಧಮನಿ. ಯಾವ ಅಭಿಧಮನಿ? ನೀಚ ಅಭಿಧಮನಿ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಈ ಹೃದಯವನ್ನು ಎಡಭಾಗ ಮತ್ತು ಬಲಭಾಗ ಎಂದು ಸಪ್ರೇಟ್ ಸಪ್ರೇಟ್ ಮಾಡ್ತಕ್ಕಂಥ ಒಂದು ರಚನೆ ಕಂಡು ಬರ್ತದೆ. ಆ ರಚನೆಗೆ ಏನಂತ ಹೇಳಿ ಕರಿತಾ ಬರ್ತೇವೆ ಅಂದ್ರೆ ಸೆಪ್ಟಮ್ ಅಂತ ಕರಿತಾ ಬರ್ತೇವೆ. ಏನಂತ ಕರಿತಾ ಬರ್ತೇವೆ? ಸೆಪ್ಟಮ್. ಹೌದಾ? ಇದು ಕೂಡ ಕ್ವಶನ್ ಆಗಿದೆ, PSI question ಇದು. ಹೌದಾ? ಸೆಪ್ಟಮ್ ಅಂತ ಹೇಳ್ತಾ ಬರ್ತೀವಿ ನೋಡಿ. ಹೌದಾ? ಹೃದಯವನ್ನು ಎಡಭಾಗ ಮತ್ತು ಬಲಭಾಗ ಎಂದು ವಿಭಜಿಸುವ ರಚನೆಗೆ ಏನೆಂದು ಕರೆಯುತ್ತಾರೆ? ಸೆಪ್ಟಮ್ ಎಂದು ಕರೆಯುತ್ತಾರೆ. ಏನೆಂದು ಕರೆಯುತ್ತಾರೆ? ಸೆಪ್ಟಮ್. ಓಕೆ, ಈ ಹೃದಯವನ್ನು ಸುತ್ತುವರಿರ್ತಕ್ಕಂಥ ಒಂದು ಪೊರೆ ಕಂಡು ಬರ್ತದೆ. ಆ ಪೊರೆಗೆ ಏನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಮಯೋಕಾರ್ಡಿಯಂ ಅಂತ ಕರಿತಾ ಬರ್ತೀವಿ. ಏನಂತ ಕರಿತಾ ಬರ್ತೀವಿ? ಮಯೋಕಾರ್ಡಿಯಂ. ಯಾವ ಕಾರ್ಡಿಯಂ? ಮಯೋಕಾರ್ಡಿಯಂ ಅಂತ ಕರಿತಾ ಬರ್ತೀವಿ. ಹೌದಾ? ಮಯೋಕಾರ್ಡಿಯಂ. ಹೌದಾ? ಇದು ಕೂಡ ನೆನಪಿಟ್ಟುಕೊಳ್ಳಲು ನಿಮ್ಗೆ ಏನಾಗಿರ್ಬೇಕು? ಸಾಧ್ಯವಾಗಿರ್ಬೇಕು. ಓಕೆ, ಇಲ್ಲಿ ಮೇಲ್ಗಡೆ ಇದೆ ನೋಡಿ. ಈ ರಕ್ತನಾಳಗಳಿಗೆ ನಾವೇನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಮಹಾ ಅಪಧಮನಿಗಳು ಅಂತ ಕರಿತಾ ಬರ್ತೀವಿ. ಏನಂತ ಕರಿತಾ ಬರ್ತೀವಿ? ಮಹಾ ಅಪಧಮನಿಗಳು ಅಥವಾ ಅರೋಟ ಅಂತ ಹೇಳ್ತಾ ಬರ್ತೀವಿ. ಅದಕ್ಕೆ ಏನಂತ ಹೇಳ್ತಾ ಬರ್ತೀವಿ? ಅರೋಟ ಅಥವಾ ಮಹಾ ಅಪಧಮನಿ. ಯಾವ ಅಪಧಮನಿ? ಮಹಾ ಅಪಧಮನಿ. ಹೌದಾ? ಮಹಾ ಅಪಧಮನಿ ಅಂತ ಹೇಳ್ತಾ ಬರ್ತೀವಿ. ಯಾವ ಅಪಧಮನಿ? ಮಹಾ ಅಪಧಮನಿ. ಓಕೆ, ಇಲ್ಲಿ ಕೆಳಗಡೆ ಒಂದು ರಕ್ತನಾಳ ಕಾಣ್ತಾ ಇದೆ ನೋಡಿ, ಬ್ಲಡ್ ವೆಸಲ್ಸ್ ಕಾಣ್ತಾ ಇದೆ. ಈ ಬ್ಲಡ್ ವೆಸಲ್ಸ್ ಏನಂತ ಕರಿತಾ ಬರ್ತೀವಿ ಅಂತಂದ್ರೆ ಇದು ಕೂಡ ಪುಪ್ಪಸಕ ಅಪಧಮನಿ ಅಂತ ಕರಿತಾ ಬರ್ತೀವಿ. ಅದಕ್ಕೆ ಏನಂತ ಹೇಳ್ತಾ ಬರ್ತೀವಿ? ಪುಪ್ಪಸಕ ಅಪಧಮನಿ. ಹೌದಾ? ಪುಪ್ಪಸಕ ಅಪಧಮನಿ. ಯಾವ ಅಪಧಮನಿ? ಪುಪ್ಪಸಕ ಅಪಧಮನಿ ಅಂತ ಹೇಳ್ತಾ ಬರ್ತೀವಿ. ಓಕೆ, ಇಲ್ಲೊಂದು ನಿಮಗೆ ಬ್ಲಡ್ ವೆಸಲ್ಸ್ ಕಾಣ್ತಾ ಇದೆ. ಈ ಬ್ಲಡ್ ವೆಸಲ್ಸ್ ಅಥವಾ ರಕ್ತನಾಳ ಕಾಣ್ತಾ ಇದೆ. ಈ ರಕ್ತನಾಳಕ್ಕೆ ನಾವೇನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಪುಪ್ಪಸಕ ಅಭಿಧಮನಿ ಅಂತ ಕರಿತಾ ಬರ್ತೀವಿ. ಏನಂತ ಹೇಳ್ತಾ ಬರ್ತೀವಿ? ಪುಪ್ಪಸಕ ಅಭಿಧಮನಿ. ಹೌದಾ? ಪುಪ್ಪಸಕ ಅಭಿಧಮನಿ. ಓಕೆ, ಇದು ಕೂಡ ನೀವು ನೆನಪಿಟ್ಟುಕೊಳ್ಳಲು ಸಾಧ್ಯವಾಗಿರಬೇಕು. ಪುಪ್ಪಸಕ ಅಭಿಧಮನಿ. ಯಾವ ಅಭಿಧಮನಿ? ಪುಪ್ಪಸಕ ಅಭಿಧಮನಿ ಅಂತ ಹೇಳ್ತಾ ಬರ್ತೀವಿ. ಸೊ ಓಕೆ, ಇಲ್ಲೊಂದು ನಿಮಗೆ ರಕ್ತನಾಳ ಕಾಣ್ತಾ ಇದೆ ನೋಡಿ. ಈ ರಕ್ತನಾಳಕ್ಕೆ ನಾವೇನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಪುಪ್ಪಸಕ ಅಪಧಮನಿ ಅಂತ ಹೇಳ್ತಾ ಬರ್ತೀವಿ. ಯಾವ ಅಪಧಮನಿ? ಪುಪ್ಪಸಕ ಅಪಧಮನಿ. ಹೌದಾ? ಪುಪ್ಪಸಕ ಅಪಧಮನಿ. ಯಾವ ಅಪಧಮನಿ? ಪುಪ್ಪಸಕ ಅಪಧಮನಿ ಅಂತ ಹೇಳ್ತಾ ಬರ್ತೀವಿ. ಸೊ ಓಕೆ, ಪುಪ್ಪಸಕ ಅಪಧಮನಿ. ಓಕೆ, ಇಷ್ಟೆಲ್ಲ ಪಾರ್ಟ್ಸ್ಗಳು ನೀವು ನೀಟಾಗಿ ನೆನಪಿಟ್ಕೋಬೇಕು. ಹೌದಾ? ಎಲ್ಲ ಪಾರ್ಟ್ಸ್ಗಳು ನೋಡಿ. ಮೊದಲನೇದು ಏನ್ ನೋಡ್ತಾ ಬಂದ್ವಿ ನೋಡಿ, ಮಹಾ ಅಪಧಮನಿ ಕಾಣ್ತಾ ಇದೆ. ಹೌದಾ? ಅದಾದ್ಮೇಲೆ ನೆಕ್ಸ್ಟ್ ಏನ್ ಕಾಣ್ತಾ ಇದೆ? ಪುಪ್ಪಸಕ ಅಭಿಧಮನಿ. ಅದಾದ್ಮೇಲೆ ನೆಕ್ಸ್ಟ್ ಎಡ ಹೃತ್ಕರ್ಣ. ಎಡ ಹೃತ್ಕರ್ಣ ಆದ್ಮೇಲೆ ನೆಕ್ಸ್ಟ್ ಪುಪ್ಪಸಕ ಅಭಿಧಮನಿ. ಓಕೆ, ಈ ಎಡ ಹೃತ್ಕರ್ಣ ಮತ್ತು ಎಡ ಹೃತ್ಕರ್ಷನ್ನು ವಿಭಜಿಸುವ ಒಂದು ರಚನೆಗೆ ಏನಂತ ಹೇಳ್ತಾ ಬರ್ತೀವಿ? ದ್ವಿದಳ ಕವಾಟ. ಯಾವ ಕವಾಟ? ದ್ವಿದಳ ಕವಾಟ. ಸೊ ಅದಾದ್ಮೇಲೆ ನೆಕ್ಸ್ಟ್ ಈ ಬಲ ಹೃತ್ಕರ್ಣ ಮತ್ತು ಬಲ ಹೃತ್ಕರ್ಷನ್ನು ವಿಭಜಿಸುವ ರಚನೆಗೆ ಏನಂತ ಹೇಳ್ತಾ ಬರ್ತೇವೆ? ತ್ರಿದಳ ಕವಾಟ ಅಂತ ಹೇಳ್ತಾ ಬರ್ತೀವಿ. ಯಾವ ಕವಾಟ? ತ್ರಿದಳ ಕವಾಟ. ಸೊ ಓಕೆ, ಇಷ್ಟೆಲ್ಲ ನೀವು ಸ್ಟ್ರಕ್ಚರ್ ಆಫ್ ಹಾರ್ಟ್ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೋಬೇಕು. ಹೌದಾ? ಇದ್ರ ಮೇಲೆ ಕ್ವಶನ್ ಆಗ್ತವೆ. ಏನಂತ ಕೇಳ್ಬೋದು? ಹೃದಯವನ್ನು ಸುತ್ತುವರಿರ್ತಕ್ಕಂಥ ಪೊರೆ ಯಾವುದು ಅಂತ ಕೇಳ್ಬೋದು. ಹೃದಯವನ್ನು ಸುತ್ತುವರಿರ್ತಕ್ಕಂಥ ಪೊರೆ ಯಾವುದು? ಮಯೋಕಾರ್ಡಿಯಂ. ಯಾವ ಕಾರ್ಡಿಯಂ? ಮಯೋಕಾರ್ಡಿಯಂ ಅಂತ ಕರಿತಾ ಬರ್ತೇವೆ. ಹೃದಯವನ್ನು ಎಡಭಾಗ ಮತ್ತು ಬಲಭಾಗ ಎಂದು ವಿಭಜಿಸುವ ರಚನೆಗೆ ಏನೆಂದು ಕರೆಯುತ್ತಾರೆ? ಸೆಪ್ಟಮ್ ಎಂದು ಕರೆಯುತ್ತಾರೆ. ಏನೆಂದು ಕರೆಯುತ್ತಾರೆ? ಸೆಪ್ಟಮ್. ಸೊ ಓಕೆ, ನೋಡಿ ಇಲ್ಲಿ ಇಷ್ಟು ನೀವು ತಿಳ್ಕೊಂಡ್ಮೇಲೆ ಮತ್ತೆ ಇಲ್ಲಿ ಏನ್ ಮಾಡ್ತಾ ಹೋಗೋಣ ಅಂತ ನೋಡಿ. ಇಲ್ಲಿ ಹೃದಯ ಬಡಿತ ಎಲ್ಲಿ ಉಗಮ ಆಗ್ತದೆ ಅಂತ ನಿಮ್ಗೆ ಕ್ವಶನ್ ರೈಸ್ ಮಾಡ್ತಾನೆ. ಹೌದಾ? ಈಗ ನೀವು ಒಂದು ಹೃದಯದಲ್ಲಿ ಎಷ್ಟು ಕೋಣೆಗಳು ಅಂತ ಗೊತ್ತಾಯ್ತು? 4 ಕೋಣೆಗಳು. ಹೌದಾ? ಯಾವ್ಯಾವು?
ಬಲ ಹೃತ್ಕರ್ಣ, ಬಲ ಹೃತ್ಕರ್ಷಿ, ಎಡ ಹೃತ್ಕರ್ಣ, ಎಡ ಹೃತ್ಕರ್ಷಿ. ಒಟ್ಟು ನಾಲ್ಕು ಚೇಂಬರ್ಗಳು ಅಂತ ಗೊತ್ತಾಯ್ತು. ಸೊ ಓಕೆ, ಹಾಗಾದ್ರೆ ಈ ನಾಲ್ಕು ಚೇಂಬರ್ಗಳಲ್ಲಿ, ಹೌದಾ, ಈ ನಾಲ್ಕು ಕೋಣೆಗಳಲ್ಲಿ ಹೃದಯ ಬಡಿತ ಎಲ್ಲಿ ಉಗಮವಾಗುತ್ತದೆ? ಬಲ ಹೃತ್ಕರ್ಣದಲ್ಲಿ ಅಂತ ಹೇಳ್ತಾ ಬರ್ತೀವಿ. ಎಲ್ಲಿ? ಬಲ ಹೃತ್ಕರ್ಣ. ಈ ಬಲ ಹೃತ್ಕರ್ಣದಲ್ಲಿ ಇಲ್ಲೇ ಪೇಸ್ ಮೇಕರ್ ಅಂತ ಕಂಡು ಬರ್ತದೆ. ಏನ್ ಕಂಡು ಬರ್ತದೆ? Pace maker. Pace maker ಅಂತ ನಾವು ಅದಕ್ಕೆ SAN ಅಂತ ಹೇಳ್ತಾ ಬರ್ತೀವಿ. ಯಾವ ಏನು? SAN ಅಥವಾ ಸ್ಯಾನ್ ಅಂತ ಹೇಳ್ತಾ ಬರ್ತೀವಿ. ಸೈನೋ ಅಟ್ರಿಯಲ್ ನೋಡ್, ಹೌದಾ? ಸೈನೋ ಅಟ್ರಿಯಲ್ ನೋಡು ಇದು ಪ್ರತಿ ನಿಮಿಷಕ್ಕೆ 72 ಬಾರಿ ಎಲೆಕ್ಟ್ರಿಕ್ ಸಿಗ್ನಲ್ ಅನ್ನು ಉತ್ಪಾದಿಸುತ್ತದೆ. ಯಾವುದು? SAN, sino atrial node, ಹೌದಾ? ಪ್ರತಿ ನಿಮಿಷಕ್ಕೆ ಎಷ್ಟು ಹೃದಯ ಬಡಿತ ಉಗಮ ಮಾಡ್ತದೆ ಅಂತ ಕೇಳಿದ್ರೆ ಪ್ರತಿ ನಿಮಿಷಕ್ಕೆ 72 ಬಾರಿ, ಹೌದಾ? ಎಲ್ಲಿ ಉಗಮವಾಗ್ತಾ ಇದೆ? ಬಲ ಹೃತ್ಕರ್ಣದಲ್ಲಿ. ನಿಮ್ ಕ್ವಶನ್ ಆಗಿದೆ, PSI question ಆಗಿದೆ. ಹೃದಯ ಬಡಿತ ಹೃದಯದ ಯಾವ ಕೋಣೆಯಲ್ಲಿ ಉತ್ಪತ್ತಿ ಆಗುತ್ತದೆ? ಹೌದಾ? ಬಲ ಹೃತ್ಕರ್ಣದಲ್ಲಿ, ಹೌದಾ? ಹೃದಯದ ಪೇಸ್ ಮೇಕರ್ ಅಂತ ಯಾವುದನ್ನು ಕರೆಯುತ್ತಾರೆ? ಹೌದಾ? SAN ಅಥವಾ ಸೈನೋ ಅಟ್ರಿಯಲ್ ನೋಡ ನಾವೇನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ಹೃದಯದ ಪೇಸ್ ಮೇಕರ್ ಅಂತ ಹೇಳ್ತಾ ಬರ್ತೀವಿ, ಹೌದಾ? ಇದೊಂದು ಹೃದಯ, ಈ ಹೃದಯದೊಳಗಡೆ ಇನ್ನೊಂದು ಹೃದಯ ಕಂಡು ಬರ್ತದೆ. ಅದಕ್ಕೆ ನಾವೇನಂತ ಹೇಳ್ತಾ ಬರ್ತೀವಿ ಅಂದ್ರೆ ಸ್ಯಾನ್ ಅಂತ ಹೇಳ್ತಾ ಬರ್ತೀವಿ, ಅಥವಾ ಇದನ್ನೇನು ಹೇಳ್ಬೋದು? ಸೈನೋ ಅಟ್ರಿಯಲ್ ನೋಡು. ಇದು ಕೂಡ ಕ್ವಶನ್ ಆಗಿದೆ. SAN full form ಏನು? SAN full form ಏನಂತ ನೋಡಿದಾಗ ಸೈನೋ ಅಟ್ರಿಯಲ್ ನೋಡ್ ಅಂತ ಹೇಳ್ತಾ ಬರ್ತೀವಿ. ಯಾವ ನೋಡು? ಸೈನೋ ಅಟ್ರಿಯಲ್ ನೋಡು, ಹೌದಾ? ಸೈನೋ ಅಟ್ರಿಯಲ್ ನೋಡ್, ಹೌದಾ? ಸೈನೋ ಅಟ್ರಿಯಲ್ ನೋಡ್ ಅಂತ ಹೇಳ್ತಾ ಬರ್ತೀವಿ, ಹೌದಾ? ಸೈನೋ ಅಟ್ರಿಯಲ್ ನೋಡ್, ಹೌದಾ? ಸೈನೋ ಅಟ್ರಿಯಲ್ ನೋಡ್, ಇದು ಕೂಡ ನಿಮ್ಗೆ ಗೊತ್ತಿರಬೇಕಾಗ್ತದೆ, ಹೌದಾ? SAN full form ಏನಾಗಿರ್ತದೆ? ಸೈನೋ ಅಟ್ರಿಯಲ್ ನೋಡ್, ಹೌದಾ? ಓಕೆ, ಈಗ ಹೃದಯ ನಾಲ್ಕು ಕೋಣೆಗಳನ್ನು ಹೊಂದಿದೆ. ಓಕೆ, ನೋಡಿ, ಉಚ್ಚ ಅಭಿಧಮನಿ, ನೀಚ ಅಭಿಧಮನಿ, ಹೌದಾ? ಈ ಉಚ್ಚ ಅಭಿಧಮನಿ ಮತ್ತು ನೀಚ ಅಭಿಧಮನಿ. ಈ ಉಚ್ಚ ಅಭಿಧಮನಿ ಇದೆಯಲ್ಲ, ತಲೆಯ ಭಾಗ, ಹೌದಾ? ಹೃದಯದ ಮೇಲ್ಭಾಗದಿಂದ ಅಶುದ್ಧವಾದ ರಕ್ತವನ್ನು ಎಲ್ಲಿಗೆ ತಗೊಂಡ್ಬಂದು ಕಲೆಕ್ಟ್ ಮಾಡ್ತದ? ಈ ಬಲ ಹೃತ್ಕರ್ಣಕ್ಕೆ ಬಂದು ಸಂಗ್ರಹಿಸುತ್ತದೆ. ಎಲ್ಲಿಂದ? ಉಚ್ಚ ಅಭಿಧಮನಿಗಳ ಮೂಲಕ, ಹೃದಯದ ಮೇಲ್ಭಾಗ, ಹೌದಾ? ಹೃದಯದ ಮೇಲ್ಭಾಗದಿಂದ ಅಶುದ್ಧವಾದ ರಕ್ತವನ್ನು ಎಲ್ಲಿಗೆ ಬಂದು ಸಂಗ್ರಹಿಸುತ್ತದೆ? ಈ ಬಲ ಹೃತ್ಕರ್ಣಕ್ಕೆ ಸಂಗ್ರಹಿಸುತ್ತದೆ. ಅದೇ ರೀತಿ ನೀಚ ಅಭಿಧಮನಿ. ಯಾವ ಅಭಿಧಮನಿ? ನೀಚ ಅಭಿಧಮನಿ. ಈ ನೀಚ ಅಭಿಧಮನಿ ಏನ್ ಮಾಡ್ತದೆ ಅಂತ ನೋಡಿದಾಗ ಹೃದಯದ ಕೆಳಭಾಗದಿಂದ, ಹೌದಾ? ಹೃದಯದ ಏನ್ ಕೆಳಗಡೆ ಪಾರ್ಟ್ಸ್ ಬರ್ತಲ್ಲ, ಆ ಹೃದಯದ ಕೆಳಭಾಗದಿಂದ ಅಶುದ್ಧವಾದ ರಕ್ತವನ್ನು ಎಲ್ಲಿಗೆ ಬಂದು ಸಂಗ್ರಹಿಸುತ್ತದೆ? ಬಲ ಹೃತ್ಕರ್ಣ ಅಂತ ಹೇಳ್ತಾ ಇದ್ದಾರೆ. ಯಾವ ಹೃತ್ಕರ್ಣ? ಬಲ ಹೃತ್ಕರ್ಣ, ಹೌದಾ? ಓಕೆ, ನೋಡಿ ಇಲ್ಲಿ ಬಲ ಹೃತ್ಕರ್ಣ, ಇದು ಅರೋಟ, ಸಾರಿ, ಇದು ಅರೋಟ, ಇದು ಗೊತ್ತಾಗ್ತದಲ್ಲ, ಅರೋಟ ಅಂತ ಹೇಳ್ತಾ ಬರ್ತೀವಿ. ನಾವೇನಂತ ಹೇಳ್ತಾ ಬರ್ತೀವಿ? ಅರೋಟ ಮಹಾಪಧಮನಿ, ಹೌದಾ? ಆಂಗ್ಲ ಭಾಷೆಯಲ್ಲಿ ನಾವು ಅರೋಟ ಅಂತ ಕರಿತಾ ಬರ್ತೀವಿ. ಏನಂತ ಕರಿತಾ ಬರ್ತೀವಿ? ಅರೋಟ. ಓಕೆ, ಇಲ್ಲಿದೆ ನೋಡಿ. ಇದಕ್ಕೆ ನಾವೇನಂತ ಹೇಳ್ತಾ ಬರ್ತೀವಿ ಅಂತಂದ್ರೆ ನೀಚ ಅಭಿಧಮನಿ. ಯಾವ ಅಭಿಧಮನಿ? ನೀಚ ಅಭಿಧಮನಿ ಅಂತ ಹೇಳ್ತಾ ಬರ್ತೀವಿ. ಇನ್ಫೆರಿಯರ್ ವೇನ್ ಕೇವ. ಯಾವ ಕೇವ? ಇನ್ಫೆರಿಯರ್ ವೇನ್ ಕೇವ, ಹೌದಾ? ನೀಚ ಅಭಿಧಮನಿ, ಹೌದಾ? ನೀಚ ಅಭಿಧಮನಿ. ನೋಡಿ, ಈ ಹೃದಯದ ಕೆಳಭಾಗ ಇರ್ತಕ್ಕಂಥ ಪಾರ್ಟ್ಸ್ಗಳಿಂದ ಅಶುದ್ಧವಾದ ರಕ್ತ ಬಂದು ಎದರ ಮೂಲಕ ಹೋಗ್ತದೆ? ನೀಚ ಅಭಿಧಮನಿಗಳ ಮೂಲಕ ಬಂದು ಎಲ್ಲಿ ಸಂಗ್ರಹಣೆ ಆಗ್ತದ? ಬಲ ಹೃತ್ಕರ್ಣದಲ್ಲಿ ಸಂಗ್ರಹಣೆ ಆಗ್ತದೆ. ಈ ಬಲ ಹೃತ್ಕರ್ಣದಿಂದ ನೆಕ್ಸ್ಟ್ ತ್ರಿದಳ ಕವಾಟ ಓಪನ್ ಆಗ್ತದೆ. ಈ ತ್ರಿದಳ ಕವಾಟ ಓಪನ್ ಆದಾಗ ನೆಕ್ಸ್ಟ್ ಎಲ್ಲಿ ಬಂದು ಕಲೆಕ್ಟ್ ಆಗ್ತದೆ, ಅದು ಸಂಗ್ರಹಿಸ್ತದೆ ಅಂತ ಕೇಳಿದ್ರೆ ಬಲ ಹೃತ್ಕರ್ಷಿಯಲ್ಲಿ ಬಂದು ಸಂಗ್ರಹಿಸುತ್ತದೆ.
ಈ ಬಲ ಹೃತ್ಕರ್ಷಿ ಸಂಕುಚಿತಗೊಂಡಾಗ, ಹೌದಾ? ಬಲ ಹೃತ್ಕರ್ಷಿ ಸಂಕುಚಿತಗೊಂಡಾಗ ನೆಕ್ಸ್ಟ್ ಎಲ್ಲಿ ಹೋಗ್ತಾರೆ ಅದು? ಪುಪ್ಪಸಕ ಅಭಿಧಮನಿಗಳ ಮೂಲಕ ನೆಕ್ಸ್ಟ್ ಲಂಗ್ಸ್ ಹೋಗ್ತದೆ, ಶ್ವಾಸಕೋಶಕ್ಕೆ. ಆ ಶ್ವಾಸಕೋಶಕ್ಕೆ ಹೋಗಿ ಅಲ್ಲಿ ಅಲ್ವಿಯೋಲೆಗಳಂತ ಕಂಡು ಬರ್ತವೆ. ಏನ್ ಕಂಡು ಬರ್ತವೆ? ಅಲ್ವಿಯೋಲೆಗಳು, ಗಾಳಿ ಗೂಡುಗಳು, ಹೌದಾ? ಆ ಗಾಳಿ ಗೂಡುಗಳು ಕೆಲಸ ಏನು? ಅನಿಲಗಳ ವಿನಿಮಯ ಮಾಡುವುದು, ಹೌದಾ? ಇಲ್ಲಿರ್ತಕ್ಕಂಥ ಅಶುದ್ಧವಾದ ರಕ್ತ ಅಥವಾ ಡಿ ಆಕ್ಸಿಜನೇಟೆಡ್ ಬ್ಲಡ್ ಇದೆಯಲ್ಲ, ಈ ಡಿ ಆಕ್ಸಿಜನೇಟೆಡ್ ಬ್ಲಡ್ ಎಲ್ಲಿ ಎಕ್ಸ್ಚೇಂಜ್ ಆಗ್ತದೆ ಅಂತ ಕೇಳಿದ್ರೆ ಅಲ್ವಿಯೋಲೆಗಳಲ್ಲಿ. ಎಲ್ಲಿ? ಅಲ್ವಿಯೋಲೆಗಳಲ್ಲಿ ಎಕ್ಸ್ಚೇಂಜ್ ಆಗಿ ಅಲ್ಲಿರ್ತಕ್ಕಂಥ ಶುದ್ಧವಾದ ರಕ್ತವನ್ನು ಅಥವಾ ಆಕ್ಸಿಜನೇಟೆಡ್ ಬ್ಲಡ್ ಅನ್ನು ತೆಗೆದುಕೊಂಡು ಪುಪ್ಪಸಕ ಅಭಿಧಮನಿಗಳ ಮೂಲಕ ಬಂದು ಎಡ ಹೃತ್ಕರ್ಣವನ್ನು ತಲುಪುತ್ತದೆ. ಎಲ್ಲಿ ತಲುಪ್ತದ? ಎಡ ಹೃತ್ಕರ್ಣವನ್ನು ತಲುಪ್ತದೆ. ಈ ಎಡ ಹೃತ್ಕರ್ಣದ ಮೂಲಕ ನೆಕ್ಸ್ಟ್ ದ್ವಿದಳ ಕವಾಟ ಓಪನ್ ಆಗ್ತದೆ. ಈ ದ್ವಿದಳ ಕವಾಟ ಓಪನ್ ಆದ್ಮೇಲೆ ನೆಕ್ಸ್ಟ್ ಎಲ್ಲಿ ಬಂದು ಕಲೆಕ್ಟ್ ಆಗ್ತದೆ? ಅದು ಎಡ ಹೃತ್ಕರ್ಷಿಗೆ ಬಂದು ಕಲೆಕ್ಟ್ ಆಗ್ತಾ ಬರ್ತದೆ. ಈ ಎಡ ಹೃತ್ಕರ್ಷಿ ಮತ್ತೆ ಸಂಕುಚಿತಗೊಂಡಾಗ, ಹೌದಾ? ಇದು ಎಡ ಹೃತ್ಕರ್ಷಿ ಸಂಕುಚಿತಗೊಂಡಾಗ ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ಈ ರಕ್ತನಾಳಗಳ ಮೂಲಕ ಯಾವ್ದು? ಮಹಾ ಅಪಧಮನಿ. ಯಾವ ಅಪಧಮನಿ? ಮಹಾ ಅಪಧಮನಿ. ಈ ಮಹಾ ಅಪಧಮನಿಗಳ ಮೂಲಕ ದೇಹದ ವಿವಿಧ ಭಾಗಗಳಿಗೆ ಏನಾಗ್ತಾ ಬರ್ತದ? ರಕ್ತ ಸಾಗಾಣಿಕೆ ಆಗ್ತಾ ಬರ್ತದೆ. ಓಕೆ, ಇದನ್ನೇ ನಾವು ಏನಂತ ಹೇಳ್ತಾ ಬರ್ತದೆ ಅಂದ್ರೆ ರಕ್ತ ಪರಿಚಲನೆ ಅಂತ ಹೇಳ್ತಾ ಬರ್ತೇವೆ. ಸೊ ಓಕೆ, ಅಂದ್ರೆ ಮಾನವನ ದೇಹದಲ್ಲಿ ಎರಡು ರೀತಿಯ ಬ್ಲಡ್ ಸರ್ಕ್ಯುಲೇಷನ್ ನಡೀತಾ ಬರ್ತದೆ, ಹೌದಾ? ಒಂದು ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ, ಇನ್ನೊಂದು ಹೃದಯದಿಂದ ಶ್ವಾಸಕೋಶಕ್ಕೆ, ಶ್ವಾಸಕೋಶದಿಂದ ಹೃದಯಕ್ಕೆ. ಹಾಗಾಗಿ ಮಾನವನಲ್ಲಿ ನಡೀತಕ್ಕಂಥ ರಕ್ತ ಪರಿಚಲನೆ ನಾವು ಡಬಲ್ ಸರ್ಕ್ಯುಲೇಷನ್ ಅಂತ ಹೇಳ್ತಾ ಬರ್ತೀವಿ. ಯಾವ ಸರ್ಕ್ಯುಲೇಷನ್? ಡಬಲ್ ಸರ್ಕ್ಯುಲೇಷನ್ ಅಥವಾ ಇಮ್ಮಡಿ ರಕ್ತ ಪರಿಚಲನೆ ಅಂತ ಹೇಳ್ತಾ ಬರ್ತೀವಿ. ಯಾವ ಪರಿಚಲನೆ? ಇಮ್ಮಡಿ ರಕ್ತ ಪರಿಚಲನೆ, ಹೌದಾ? ಇಮ್ಮಡಿ ರಕ್ತ ಪರಿಚಲನೆ ಅಂತ ಹೇಳ್ತಾ ಬರ್ತೀವಿ ಅಥವಾ ಡಬಲ್ ಸರ್ಕ್ಯುಲೇಷನ್. ಯಾವ circulation? Double circulation. Double circulation ಅಂತಂದ್ರೆ ಏನು? ಡಬಲ್ ಸರ್ಕ್ಯುಲೇಷನ್ ಅಂತಂದ್ರೆ ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ರಕ್ತ ಸಾಗಾಣಿಕೆ ಆಗುವುದು. ಅದೇ ರೀತಿ ಹೃದಯದಿಂದ ಶ್ವಾಸಕೋಶಕ್ಕೆ, ಶ್ವಾಸಕೋಶದಿಂದ ಹೃದಯಕ್ಕೆ ರಕ್ತ ಸಾಗಾಣಿಕೆ ಆಗುವುದು. ಈ ಎರಡು ರೀತಿ ರಕ್ತ ಪರಿಚಲನೆ ನಡೆಯೋದ್ರಿಂದ ಹಾಗಾಗಿ ನಾವು ಮಾನವನಲ್ಲಿ ನಡೀತಕ್ಕಂಥ ರಕ್ತ ಪರಿಚಲನೆ ನಾವೇನಂತ ಹೇಳ್ತಾ ಬರ್ತೀವಿ? ಇಮ್ಮಡಿ ರಕ್ತ ಪರಿಚಲನೆ ಅಥವಾ ಡಬಲ್ ಸರ್ಕ್ಯುಲೇಷನ್ ಅಂತ ಹೇಳ್ತಾ ಬರ್ತೀವಿ. ಸೊ ಓಕೆ, ಇಷ್ಟು ನಿಮಗೆ ಹೃದಯದ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರಬೇಕು. Okay, yes.